Golden soil company product ಭಾಳ ಚೆನ್ನಾಗಿ ಬಂದಿದೆ ಟೊಮೊಟೊ ನೋಡಿ. ನೋಡಿ, ಟೊಮೊಟೊ ಕಾಯಿ ಒಳ್ಳೆ ಚೆನ್ನಾಗಿ ಸೆಟ್ಟಿಂಗ್ ಆಗಿದೆ ಟೊಮೊಟೊ. ಇದಕ್ಕೆ ಗೋಲ್ಡನ್ ಸಾಯಿಲ್ ಕಂಪ್ನಿ ಪ್ರಾಡಕ್ಟ್ ಬಿಟ್ಟರೆ ಬೇರೆ ಯಾವುದೇ ಕೆಮಿಕಲ್ ಆಯಿತು, ಯಾವುದೇ ರಾಸಾಯನಿಕ ಗೊಬ್ಬರ ಆಯಿತು, ಮೇಲ್ಗಡೆ ಸ್ಪ್ರೇ ಆಯಿತು, ಯಾವುದೂ ಕೊಟ್ಕೊಂಡಿಲ್ಲ. ನೋಡಿ, ಕಾಯಿ ಅಜ್ಜಿಗೆ ಗಿಡ ಮನ್ಕೊಂಬಿಟ್ಟಿದೆ. ಯಾವುದೇ ಮುಟ್ರಾಗಲಿ ಯಾವುದಾಗಲಿ ಏನೂ ಬಂದಿಲ್ಲ, ಭಾಳ ಹೆಲ್ದಿಯಾಗಿ ಬಂದಿದೆ ಟೊಮೊಟೊ. ಎಲ್ಲ ರೈತರು ಧಾರಾಳವಾಗಿ ಈ ಗೋಲ್ಡನ್ ಸಾಯಿಲ್ ಕಂಪ್ನಿ ಪ್ರಾಡಕ್ಟನ್ನು ಉಪಯೋಗಿಸ್ಕೊಂಡು ಟೊಮೊಟೊ ಬೆಳೆಯನ್ನು ಬೆಳಿಬೋದು ಅಂತೇಳಿ ನಾನು ಈ ಮೂಲಕ ರೈತರಿಗೆ ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ನಮ್ಮ ಪೀಕು, ನಮ್ಮದು ಟೊಮೊಟೊ ಬೆಳೆ ಭಾಳ ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕೆ ಗೂಟ ನೆಡಬೇಕಾಗಿತ್ತು, ನಮಗೆ ಗೂಟ ನೆಡೋಕೆ ಟೈಮ್ ಸಿಗ್ಲಿಕ್ಕೆ ನಾವು ಹಂಗೆ ಓಪನಾಗಿ ಬಿಟ್ಟಿದ್ದೇವೆ. ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ತಾಲೂಕು ಕೋಟಿಯಾಳ್ ಗ್ರಾಮದವರು. ನಾವು ಗೋಲ್ಡನ್ ಸಾಯಿಲ್ ಕಂಪ್ನಿ ಪ್ರಾಡಕ್ಟು ಬಳಸ್ಕೊಂಡು ಈ ಟೊಮೊಟೊ ಬೆಳೆದಿದ್ದೇವೆ. ನೋಡಿ, ಟೊಮೊಟೊ ಎಷ್ಟು ಚೆನ್ನಾಗಿ ಬಂದಿದೆ. ಈ ಟೊಮೊಟೊಕ್ಕೆ veg power, green gold drenching ಮಾಡ್ಕೊಂಡಿದ್ದಾವೆ ಎರಡು ಟೈಮು. ಮೇಲ್ಗಡೆ ಪೆಂಡರ್ ಪ್ಲಸ್ಸು, ವಿಕ್ಟರು, ಬೋರೋ ಬೂಸ್ಟು ಇವೆಲ್ಲ ಸ್ಪ್ರೇ ಕೊಟ್ಕೊಂಡಿದ್ದಾವೆ. ಗೋಲ್ಡನ್ ಸಾಯಿಲ್ ಕಂಪ್ನಿ ಪ್ರಾಡಕ್ಟು ಭಾಳ ಚೆನ್ನಾಗಿ ಬಂದಿದೆ ಟೊಮೊಟೊ ನೋಡಿ. ನೋಡಿ, ಟೊಮೊಟೊ ಕಾಯಿ ಒಳ್ಳೆ ಚೆನ್ನಾಗಿ ಸೆಟ್ಟಿಂಗ್ ಆಗಿದೆ ಟೊಮೊಟೊ. ನೋಡಿ, ಗಿಡ ಎಷ್ಟು ಹೆಲ್ದಿಯಾಗಿದೆ. ಯಾವುದೇ ಮುಟ್ರು ಗಿಟ್ರು ಯಾವುದು ಏನೂ ಇಲ್ಲ, ಭಾಳ ಚೆನ್ನಾಗಿ ಹೆಲ್ದಿಯಾಗಿದೆ ಗಿಡ.
ನೀವು ಯಾವ ಗಿಡನಾರ ನೋಡ್ಬೋದು, ಗಿಡ ತುಂಬನೂ ಕಾಯಿದೆ. ನೀವು ಯಾವ ಗಿಡನಾರ ಅಬ್ಸರ್ವ್ ಮಾಡಿರಿ, ಗಿಡ ತುಂಬನೂ ಕಾಯಿದೆ ನೋಡಿ. ನೋಡಿ, ಟೊಮೊಟೊ ಗೊಂಚಲು ಗೊಂಚಲು ಬಿಟ್ಟಿದೆ. ನಾವು ಇದರಿಂದ ಕೆಮಿಕಲಲ್ಲೇ ಟೊಮೊಟೊ ಬೆಳೀತಾ ಇದ್ವಿ, ಆದರೆ ಕೆಮಿಕಲಲ್ಲೇ ಈ ಥರ ಇಳುವರಿ ನಾವು ನೋಡಿದ್ದಿಲ್ಲ. ಈ Golden Soil product ಬಳಸಿ ಬೆಳೆದಿರುವಂಥದ್ದು ಇದೇ ಫಸ್ಟು. ಆದ್ರೂ ಭಾಳ ಚೆನ್ನಾಗಿ ಬಂದಿದೆ ಇಳುವರಿ. ನೋಡಿ, ನೀವೇ ನೋಡಿ ಕಾಯಿ ಹೆಂಗಿದೆ, ಕಾಯಿ ಸೆಟ್ಟಿಂಗ್ ಹೆಂಗಿದೆ ನೋಡಿ ಗಿಡದಲ್ಲಿ ನೋಡಿ. ಎಲ್ಲ ರೈತ ಬಾಂಧವರು ಈ Golden Soil ಪ್ರಾಡಕ್ಟನ್ನು ಉಪಯೋಗಿಸ್ಕೊಂಡು ಒಂದು ಉತ್ತಮವಾದ ಆರೋಗ್ಯಕರವಾದ ಬೆಳೆ ಬೆಳಿಬೋದು. ಹಾಗೂ ಮನುಷ್ಯನ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯ ಒಂದು ಸಾವಯವ ಪದ್ಧತಿಯಲ್ಲಿ ಬೆಳೆದಿರತಕ್ಕಂಥ ಟೊಮೊಟೊ ಪ್ಲಾಟು. ನೋಡಿ, ಶೈನಿಂಗ್ ಹೆಂಗಿದೆ ನೋಡಿ, ಶೈನಿಂಗ್ ಶೈನಿಂಗ್ ಒಳ್ಳೆ ಚೆನ್ನಾಗಿದೆ. ನೋಡಿ ಕಾಯಿ.